ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ನಿಟ್ಟೂರು ಬಿ ವತಿಯಿಂದ ವಿವಿಧ ಸಹಾಯ ಕಾರ್ಯಕ್ರಮ. ಬೀದರ್ ನಿಟ್ಟೂರು ಮಂಗಲ ಬಾಬುರಾವ್ ಮಾಳ್ಗೆ ಸಮಾಜ ಸೇವೆಯಲ್ಲಿ ಒಂದು ಹೆಜ್ಜೆ ಮುಂದಾಗಿದ್ದು ಇದೀಗ ಅಲ್ಲಿನ ಬಡ ಜನರಿಗೆ, ಶಾಲಾ ಮಕ್ಕಳಿಗೆ ಒಂದಲ್ಲ ಒಂದು ಸಹಾಯ ಮಾಡುವುದರಲ್ಲಿ ತೊಡಗಿದ್ದಾರೆ. ಇನ್ನು ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ನಿರಂತರ ಜನರ ಸಮಾಜ ಸೇವೆಯಲ್ಲಿ ಬೆಳೆದು ನಿಂತಿರುವುದು ಇದೀಗ ನಮ್ಮ ಶಾಲೆಯಲ್ಲಿ ಕೂಡ ಮಕ್ಕಳಿಗೆ ಬುಕ್ಕು ಪೆನ್ನು ನೀಡುವುದರ ಜೊತೆಗೆ ಉಪಹಾರ ಕೂಡ ನೀಡಿದ್ದಾರೆ ಎಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಚಂದಾಪುರ ಮುಖ್ಯ ಶಿಕ್ಷಕರಾದಂತಹ ರಾಜೇಂದ್ರ ಅವರು ತಿಳಿಸಿದರು. ಮತ್ತು ಮಂಗಲ್ ಬಾಬುರಾವ್ ಮಾಳ್ಗೆ ಅಧ್ಯಕ್ಷ ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ನಿಟ್ಟೂರವರ ಸೇವೆ ಅಪಾರವಾಗಿದೆ. ಜೊತೆಗೆ ದಿನನಿತ್ಯ ಸಮಾಜ ಸೇವೆ ನಮ್ಮ ಧರ್ಮವೆಂದು ಜನರು ಹಾಗೂ ಬಡವರು ಸೇವೆ ಮಾಡ್ತಾ ಇಂದು ಶಾಲೆಯ ಮಕ್ಕಳಿಗೆ ಬುಕ್ ಮತ್ತು ಪೆನ್ ಉಡುಗೊರೆಯಾಗಿ ನೀಡಿದಂತಹ ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘಕ್ಕೆ ಧನ್ಯವಾದಗಳು ತಿಳಿಸ್ತೇನೆ ಎಂದು ಮಾತನಾಡಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಹ ಶಿಕ್ಷಕರಾದಂತಹ ಶೇಷಾದ್ರಿ, ಸಹ ಶಿಕ್ಷಕಿ ರೇಣುಕಾ ಹಾಗೂ ಅರ್ಚನಾ ಮಾಳ್ಗೆ ಶಾಲೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮತ್ತು ನಿಟ್ಟೂರು ಆರೋಗ್ಯ ಸಮುದಾಯ ಕೇಂದ್ರಕ್ಕೆ ಭೇಟಿಯನ್ನ ನೀಡಿ ಅಲ್ಲಿರುವಂತಹ ರೋಗಿಗಳಿಗೆ ತನ್ನ ಕೈಯಿಂದ ಸಹಾಯ ಆಗುವಷ್ಟರ ಸಹಾಯವನ್ನ ಮಾಡಿ ರೋಗಿಗಳಿಗೆ ಹಣ್ಣು ಹಂಪಲ ಜೊತೆಗೆ ಹಾಲು ವಿತರಿಸಿದರು. ಇನ್ನು ಅವರು ಮಾಡುವಂತಹ ಸಮಾಜ ಸೇವೆಯನ್ನ ಮೆಚ್ಚಿದ ಪಾಂಡುರಂಗ ಕಣಜೆ, ಕಾಂಗ್ರೆಸ್ ಯುವ ಮುಖಂಡರು ಲಕ್ಷ್ಮಣ್ ಮುರಳ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುದೇಶ್ ಕಾಂಬ್ಳೆ, ಲಕ್ಷ್ಮಣ್ ಸಮುದಾಯ ಕೇಂದ್ರದ ಸಿಬ್ಬಂದಿ ವರ್ಗದವರು ಹಾಗೂ ಫರ್ಜಾನ್ ಧರ್ಮಸ್ಥಳರವರು ಸಾಥ್ ನೀಡುವುದರ ಜೊತೆಗೆ ಬಡವರು ಮತ್ತು ಸಮಾಜ ಸೇವೆಯನ್ನು ಮಾಡ್ತಾ ಬಡವರು ಆಶೀರ್ವಾದ ತಮ್ಮ ಸಂಘದ ಜೊತೆ ಇರಲಿ ಎಂದು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಉಷಾ ಅಂಬರೀಶ್ ಮಾಳ್ಗೆ, ಕಾರ್ಯದರ್ಶಿ ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ನಿಟ್ಟೂರು ಬಿ ಅಂಬರೀಶ್ ಮಾಳ್ಗೆ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಶಾಲೆಗೆ ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘದಿಂದ ನಮ್ಮ ಶಾಲೆಯ ಒಂದು ಮಕ್ಕಳಿಗೆ ಸುಮಾರು 70 ಮಕ್ಕಳಿಗೆ ನೋಟ್ಬುಕ್ ಹಾಗೂ ವಿತ್ ಪೆನ್ ಅವರ ಮುಂದಿನ ಶೈಕ್ಷಣಿಕ ಒಂದು ಉನ್ನತಿಯ ಸಲುವಾಗಿ ವಿತರಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಮುಂದೆ ಏನಾದರೂ ಈ ಥರ ಸೌಲಭ್ಯ ಇದ್ದರೆ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಗೆ ಹೆಚ್ಚಿನ ಒಂದು ಸೌಕರ್ಯ ಕೊಡಲು ಅವರ ಆಸಕ್ತಿ ವಹಿಸಬೇಕಂತ ಅವರಲ್ಲಿ ಮನವಿ ಮಾಡ್ತೇನೆ. ಆಯ್ತು ಸರ್.
ಕೀರ್ತಿ ಅಭಿವೃದ್ಧಿ ಮಹಿಳಾ ಸಂಘ ನಿಟ್ಟೂರು ಆ ಒಂದು ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ಮಾಳಿಗೆ ನಾವು ಸಮಾಜದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ, ಯಾಕಂತಂದ್ರೆ ನಮ್ಮ ಮನೆಯವರಿಗೆ ಈ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಲ ಬಾಬುರಾವ್ ಮಾಳಿಗೆಯವರು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಆಸಕ್ತಿ ಅವರಲ್ಲಿ ಹೆಚ್ಚಿರುವುದರಿಂದ ನಾವು 2016ರಲ್ಲಿ ಒಂದು ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ನೋಂದಣಿ ಮಾಡಿ ಅದರ ಮೂಲಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಕಾರ್ಯ ನಾವು ಮಾಡಿದ್ದೀವಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಲ ಮಾಳಿಗೆಯವರು ಹೀಗೆ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡ್ತಕ್ಕಂಥ ದೃಷ್ಟಿಯಿಂದ ನೂರಾರು ಸಂಘಗಳನ್ನು ಕಟ್ಟುವುದರ ಮೂಲಕ ಸ್ತ್ರೀಯರನ್ನು ಸಬಲೀಕರಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಅವರಲ್ಲಿ ಒಂದು ಆಸಕ್ತಿ ಇದೆ, ಮಹಿಳೆಯರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಇದೆ. ಆ ದೃಷ್ಟಿಯಿಂದ 2016ರಲ್ಲಿ ಒಂದು ಸಂಘದ ಒಂದು ನೋಂದಣಿ ಆದ ನಂತರ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಉಚಿತವಾಗಿರ್ತಕ್ಕಂಥ, ನಿರುದ್ಯೋಗಿ ಮಹಿಳೆಯರಿಗೆ ಉಚಿತವಾಗಿರ್ತಕ್ಕಂಥ ಟೇಲರಿಂಗ್ ತರಬೇತಿಯನ್ನು ಪ್ರಾರಂಭ ಮಾಡಿದ್ರು. ಇಲ್ಲಿವರೆಗೆ ಸುಮಾರು 7-8 ಬ್ಯಾಚ್ಗಳನ್ನು, ಅಂದರೆ 6 ತಿಂಗಳ ಕಾಲಾವಕಾಶ ತರಬೇತಿಯನ್ನು ನೀಡಿ ಅವರಿಗೆ ಸ್ವತಂತ್ರರಾಗಿ ಜೀವಿಸಲಿಕ್ಕೆ ಸಹಾಯವನ್ನು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಯಾವುದು ಅಂತಂದರೆ ಅದು ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತು ಅವರಿಗೆ ಕೌಶಲ್ಯ ತರಬೇತಿಯನ್ನು ಕೂಡ ನೀಡಿದಾರೆ. ಆ ಕೌಶಲ್ಯ ತರಬೇತಿಯನ್ನು ಪಡೆದಿರ್ತಕ್ಕಂಥ ಆ ಕೀರ್ತಿ ಮಹಿಳಾ ಅಭಿವೃದ್ಧಿ ಸಂಘದಿಂದ ಅನೇಕ ನಿರುದ್ಯೋಗಿ ಮಹಿಳೆಯರು ಇವತ್ತು ಬೆಂಗಳೂರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಮಹಿಳಾ ಜಾಗೃತಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ಬೋದು. ಆ ಮಹಿಳೆಯರ ವಿರುದ್ಧ ಆಗ್ತಕ್ಕಂಥ ದೌರ್ಜನ್ಯಗಳು ಇವತ್ತು ಪೊಲೀಸ್ ಇಲಾಖೆಯಿಂದಲೂ ಕೂಡ ನಾವು ಮಹಿಳೆಯರ ಕಾನೂನು ಅರಿವು ಕಾರ್ಯಾಗಾರವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಮಹಿಳೆಯರಿಗಾಗಿ ನಾವು ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಗೊತ್ತಿರ್ಲಾರ್ತಕ್ಕಂಥ ಕಡು ಬಡವರಿಗೆ ಅದರ ಒಂದು ಮಾಹಿತಿಯನ್ನು ನೀಡಿ 175 ಬಡವರಿಗೆ ಆ ವಸತಿ ಸೌಲಭ್ಯಗಳನ್ನು ಆನ್ಲೈನ್ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಈ ಒಂದು ನಮ್ಮ ಸಂಘ ಮಾಡಿದೆ ಅಂತ ಹೇಳ್ಬೋದು. ಹೀಗೆ ಒಂದಲ್ಲ ಎರಡಲ್ಲ ಹಲವಾರು ಕಾರ್ಯಗಳನ್ನು ಮಾಡುವುದರ ಮುಖಾಂತರ ನಾವು ಈ ಒಂದು ಕಾರ್ಯವನ್ನು ಅಥವಾ ಸಂಘವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನೂ ಹಲವಾರು ಕಾರ್ಯಗಳನ್ನು ಸಮಾಜಕ್ಕಾಗಿ ನಾವು ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಮಹಿಳೆಯರ ಸಲುವಾಗಿ ನಾವು ಹಲವಾರು ಕಾರ್ಯಗಳನ್ನು ಮಾಡಿದ್ದೀವಿ. ಈ ಮಕ್ಕಳ ಸಲುವಾಗಿಯೂ ಕೂಡ ಪುಸ್ತಕ ವಿತರಣೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಚಂದಾಪುರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಆ ಆಯ್ಕೆ ಮಾಡಿಕೊಂಡಾಗ ನಮಗೆ ಮುಖ್ಯ ಗುರುಗಳು ಬಹಳ ಒಳ್ಳೆಯ ರೀತಿಯಿಂದ ನಮಗೆ ಸ್ಪಂದನೆ ಮಾಡಿದರು. ಅಲ್ಲಿನ ಸಿಬ್ಬಂದಿಯವರು ಕೂಡ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿದರು.
ನಮ್ಮಿಂದ, ಯಾಕಂದ್ರೆ ನಮ್ಮದು ಒಂದು ಸಂಘ ಒಂದು ಶ್ರೀಮಂತವಾಗಿರ್ತಕ್ಕಂಥ ಸಂಘ ಅಲ್ಲ, ಅತಿ ಬಡವರಾಗಿರ್ತಕ್ಕಂಥ ಒಂದು ಸಂಘ. ಆದರೂ ಕೂಡ ನಮ್ಮ ಬಡತನದಲ್ಲಿಯೇ ಆ ಶಾಲಾ ಮಕ್ಕಳಿಗೆ ಏನಾದರೂ ಎರಡು ಅಕ್ಷರ ಕಲೀಲಿಕ್ಕೆ ನೋಟ್ಬುಕ್ ಪೆನ್ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಲಾ ಮಾಳಿಗೆಯವರು ನಿರ್ಧಾರ ಮಾಡಿದರ ಒಂದು ಪ್ರಯುಕ್ತ ಮತ್ತು ನಮ್ಮ ಮುಖ್ಯ ಗುರುಗಳು ಇದಕ್ಕೆ ಪ್ರೋತ್ಸಾಹ ನೀಡಿದರ ಒಂದು ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ಚಂದಾಪುರ ಪ್ರಾಥಮಿಕ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಮಕ್ಕಳು ಕೂಡ ಒಳ್ಳೆಯ ರೀತಿಯಿಂದ ನಮಗೆ ಗೌರವವನ್ನು ಸೂಚಿಸಿದ್ದಾರೆ. ಇಂಥ ಮಕ್ಕಳು ನಾನು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಂಡಿರ್ತಕ್ಕಂಥದ್ದು ಇದು ಮೊದಲು ಅಂತ ಹೇಳಿ ನನಗೆ ನನ್ನ ಎರಡು ವಿಚಾರಗಳನ್ನು ನಾನು ಮುಗಿಸ್ತೇನೆ. ಅಲ್ಲದೆ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ನಿಟ್ಟೂರದಲ್ಲಿಯೂ ಕೂಡ ನಮ್ಮ ಒಂದು ಅಧ್ಯಕ್ಷರು ಏನು ಮಾಡಿದ್ರು ಅಂತಂದರೆ ಅಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಹಾಲನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ನಿರ್ಧಾರದಿಂದ ಆ ಆಸ್ಪತ್ರೆಯವರನ್ನು ಕೇಳಿಕೊಂಡಾಗ ಅವರೂ ಕೂಡ ಅದಕ್ಕೆ ಸ್ಪಂದನೆ ಮಾಡಿದರು. ಅಲ್ಲಿಯೂ ಕೂಡ ಬೆಳಿಗ್ಗೆ 12 ಗಂಟೆಗೆ ನಾವೇನು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಹಾಲು ವಿತರಣೆ ಮಾಡಿದ್ದೀವಿ. ಅಲ್ಲಿಯೂ ಕೂಡ ಒಳ್ಳೆಯ ಒಂದು ಸ್ಪಂದನೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಿಕ್ಕಿದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಸದಾ ಜನರ ಒಂದು ಸಹಕಾರ ಸಿಕ್ಕರೆ ಇನ್ನೂ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಿಗೆ ಸಹಾಯ ಸಹಕಾರ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಇವತ್ತು ನಮ್ಮ ಸಂಘದ ಪರವಾಗಿ ಹೇಳ ಬಯಸ್ತೇನೆ.